ಇವ ಕಾಡ ಗೋದಮ ಬತ್ತಿಲ್ಲ ಕಣ, ಇವ ಜೇನ ಗೋದಮ ಬತ್ತಿಲ್ಲ ಕಣ, ಲೇಲ ಮಾಡಲೇಲ ಲೇಲ ಮಾಡಲೇಲ ಲೇ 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 ಲಾ ಲಾ ಲಾ.
ಜೇನು ಕುರುಬ ಸಮುದಾಯದಲ್ಲಿ ಜೇನನ್ನ ಕೀಳೋದು, ಜೊತೆಗೆ ಪದಗಳನ್ನ ಹಾಡೋದು, ಕೊಳಲನ್ನ ನುಡಿಸೋದು, ಈ ಥರದ್ದೆಲ್ಲನೂ ನಾವು ನೋಡಿಕೊಂಡು ಕೇಳಿಕೊಂಡು ಬರ್ತಾ ಇದ್ದೀವಿ. ಆದರೆ ಅದೇ ಸಮುದಾಯದ ಜನರು ಸಂಜೆ ಆದರೆ ಒಂದಷ್ಟು ಮನೋರಂಜನೆಗಾಗಿ ಗೀತೆಗಳನ್ನ ಹಾಡಿಕೊಂಡು ನೃತ್ಯ ಕೂಡ ಮಾಡ್ತಾಯಿದ್ರು. ರಾಮು ಅವರು ನನ್ನ ಜೊತೆ ಇದ್ದಾರೆ ಇವತ್ತು. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಚೊಟ್ಟೆ ಪಾರೆಯಲ್ಲಿ ಇರುವ ರಾಮು ಅವರ ಮನೆಗೆ ಇವತ್ತು ನಾನು ಬಂದಿದ್ದೀನಿ. ಬನ್ನಿ, ಅವರು ಯಾವ ರೀತಿಯ ಕೊಳಲನ್ನ ನುಡಿಸ್ತಾರೆ, ಬನ್ನಿ ನಾವು ಇವತ್ತು ಅವ್ರನ್ನ ಮಾತಾಡ್ಸೋಣ. ರಾಮು ಅವರೇ ನಮಸ್ಕಾರ ನಿಮಗೆ.
ನಮಸ್ತೆ ಅಮ್ಮ.
ನಿಮ್ಮ ಕೊಳಲಿನ ನಾದವನ್ನು ತುಂಬ ಜನ ಆಲಿಸಿದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಅಂದರೆ ಕೊಳಲನ್ನ ಯಾಕೆ ನುಡಿಸ್ತಾರೆ ಅಂತ ಅವ್ರ ಬಾಯಲ್ಲೇ ಹೇಳಿಸ್ತೀನಿ.
ಕೊಳಲು ಅಂದರೆ ನಾವು ಆಟೋಮೆಟಿಕ್ಕಾಗಿ ನಾವು ಕಾಡಲ್ಲಿ ಬಿದಿರಿರ್ತಿತ್ತಲ್ಲ, ಕಡ್ಕೊಂಡು ನಮ್ಮದೇ ಆದ ಹಾಡುಗಳನ್ನು ಅದರಲ್ಲಿ ಬಾರಿಸ್ಕೊಳ್ತಿದ್ದು. ನಮ್ಮ ಸಂತೋಷಕ್ಕೆ, ಆಟ ಆಟಕ್ಕೆ ಮತ್ತು ಡ್ಯಾನ್ಸ್ಗೆ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಳಲನ್ನ ಬಳಕೆ ಮಾಡ್ಕೊತಿದ್ದೆ ನಾವು. ಅದೇ ಥರ ಇದು ಒಂದು ಅಂಜಾಲೆ ಅಂಜಾಲೆ ಅಂತ ಮಾಡ್ಕೊತಿದ್ದೋ. ಇದನ್ನು ಕೂಡ ಅಂಜಾಲೆ ಅಂತ ಇದು ಕೂಡ ಬಾರಿಸ್ತೀವಿ ಅದು.
ಅಂಜಾಲೆ
ಹ್ಞೂ ಹಿಂಗೆ ಇದನ್ನು ಇದು ಸ್ವಲ್ಪ ದೊಡ್ಡದಾಗಿ
ನುಡ್ಸೋದ, ಇದು ಇದೇನು ಸ್ವರ ಹೊರಡುತ್ತ ಅದರಿಂದ?
ಹಾಂ, ಇದರಲ್ಲಿ ಹಾಡುಗಳನ್ನೇ ಆಡಿಸ್ತೀವಿ. ಅಂದರೆ ಇದು ಸ್ವಲ್ಪ ದೊಡ್ಡದಾಗಿರ್ಬೇಕು, ತುಂಬ ದಿನದಿಂದ ಮಾಡೋದಿಲ್ಲ, ಅಭ್ಯಾಸ ಕಮ್ಮಿ ಆಗ್ಬಿಟ್ಟಿರ್ತವೆ, ಅದಕ್ಕೆ ಸ್ವಲ್ಪ ಆಚೆ ಹೊಡಿತದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ರೆಡಿ ಆಗುತ್ತೆ. ಅಂಜಾಲೆ ಅಂತ ಹೇಳ್ತೀವಿ. ಇದೆಲ್ಲ ಪ್ರತಿಯೊಂದು ಹುಡುಗಿರು ನಮ್ಮ ಹುಡುಗಿರು ಮಾಡ್ಕೋತಿದ್ರು. ಜೇನುಕುರುಬ ಹುಡುಗಿರು ಪ್ರತಿಯೊಬ್ಬರು ತಂದೆ ಅಥವಾ ಅವರ ಅಣ್ಣ ಅಕ್ಕ ಅವ್ರು ಯಾರು ಮಾಡಿಕೊಟ್ಟು ಅವ್ರ ಮನೇಲಿ ಇರ್ತಿತ್ತು. ಇದೆಲ್ಲ ಸ್ವಲ್ಪ ಮರೆ ಆಗಿದೆ, ನಾನೊಂದು ಇಟ್ಟಿದ್ದೀನಿ.
ಈಗ ನೀವು ನುಡ್ಸೋದ್ರಲ್ಲ ಅದೇ ರೀತಿ ನುಡ್ಸೋದ?
ಹಾಂ, ಅದೇ ಥರ ಬಾಯಿಲೇ ಆಡಿಸೋದು, ಸ್ವಲ್ಪ ಜೋರು ಹಾಂ ಹಾಂ ಮತ್ತೆ ಕೊಳಲ್ಲ ಹಂಗೇನೆ ಮಾಡ್ಕೋತಿದ್ದೆ.
ಆಡ್ಸೋದು.
ನಮಗೆ ಹಾಡುಗಳನ್ನ ಆಡಿಸ್ಕೊಳ್ತೀವಿ.
ಯಾವ್ಯಾವ ಹಾಡನ್ನ ಹಾಡ್ತೀವಿ?
ನಾವು ಎಲ್ಲ ಸಾಮಾನ್ಯ ಜೇನುಕುರುಬ ಹಾಡನ್ನೆಲ್ಲ ಹಾಡ್ತೀವಿ. ಓ ಲೇ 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 ಲಾ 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 ಲಾ. ಇಬ ನೀರು ಗೊದಗ ಬತ್ತಿಲೆ ಕಣ ಲೇಲ ಮಡಲೇಲ, ಇವ ನೀರು ಗೊದಗ ಬತ್ತಿಲೆ ಕಣ ಲೇಲ ಮಡಲೇಲ, ಇಮ ಸೌದೆ ಗೊದವ ಬತ್ತಿಲೆ ಕಣ ಲೇಲ ಮಡಲೇಲ, ಇಮ ಜೇನು ಗೊದವ ಬತ್ತಿಲೆ ಕಣ ಲೇಲ ಮಡಲೇಲ, ಇಮ ಕಾಡು ಗೊದವ ಬತ್ತಿಲೆ ಕಣ ಲೇಲ ಮಡಲೇಲ, ಲೇ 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 ಲ ಲ ಲ ಲ ಲ.
ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಹಾಡಿದ್ರಿ ನೀವು ಅಂತ. ಈಗ ಜೇನು ಕುರುಬ ಅಂತಂದ್ರೇನೆ ಒಂದು ರೀತಿಯ ಜಾನಪದ ಕಲೆಗೆ ಹೆಸರುವಾಸಿನ ಪಡ್ಕೊಂಡಿರೋರು ಅಂತಾನೆ ಹೇಳ್ಬೋದು ನಿಮ್ಮ ಸಮುದಾಯದಕ್ಕೆ ಬಂದಾಗ.
ಹ್ಮ್. ಹೌದು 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 ಹೌದು.
ಯಾವ್ಯಾವ ರೀತಿಯ ಹಾಡುಗಳನ್ನ ಈಗ ನೀವು ಹಾಡಿದಂತಹ ಹಾಡು, ಅದು ಗೀತೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು?
ಹಾಂ ಹಾಂ ಅದು ಈಗ ಒಂದು ಮಹಿಳೆಯರು ಒಬ್ಬ ನೀರಿಗೆ ಹೋಗಾಗ ಸ್ವಲ್ಪ ಆಚೆ ಈಚೆ ಲೇಟ್ ಆಗುತ್ತೆ. ಆಮೇಲೆ ಇವ ಕಾಡಿಗೆ ಹೋದವನು ಬರಲಿಲ್ಲ ಅಂದರೆ ಆ ಡ್ಯಾನ್ಸ್ ಆ ಡ್ಯಾನ್ಸಿಗೆ ಎಲ್ಲಿ ನಾವು ಕಾರ್ಯಕ್ರಮ ಮಾಡ್ಕೋತೀವಲ್ಲ ಅದಕ್ಕೆ ಇವ್ರನ್ನೆಲ್ಲ ಬಳಕೆ ಮಾಡ್ಕೊಳ್ಳೋದು, ಸಹ ತಕ್ಕ ಮಾಡ್ಕೋತೀವಿ.
ಅಲ್ಲಿ ಒಂದು ಸಂದರ್ಭಕ್ಕೆ ಸಕ್ ತಕ್ಕನ ಹಾಗೆ
ಪಕ್ಷಿ ಹಿಡಿ ಪಕ್ಷಿಗೆ ಅಂತ ಬೇಟೆ ಮಾಡ್ಕೋತೀವಿ. ಈಗ ಅದೊಂದು ಪಕ್ಷಿ ಗೌಜಾಲಕ್ಕಿ ಕೇಳಿದ್ರೆ ಹಾಂ ಹಾಂ ಅದನ್ನು ಗಿಜ್ಗಾಲಕ್ಕಿ ಅಂತ ಹೇಳ್ತೀವಿ.
ಗೌಜಲಕ್ಕಿ. ಹಾ,
ಅದನ್ನು ಅದನ್ನ ಹಿಡಿಯೋಕ್ಕೆ ಇದು ಗೌಜಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ಇದು ಗಿಜಗಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ನಿನ್ನೆ ಪತಿ ಪತಿ ಹಿಡೀತಿಯೇ ಬಾರ ಗಿಜಗಲೆ, ಗೌಜಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ನಿನ್ನೆ ಪತಿ ಪತಿ ಹಿಡೀತಿಯೇ ಬಾರ ಗಿಜಗಲೆ, ಇನ್ನ ಹಾರಾಲೆ ಬುಡದಿಲೆ ಬಾರ ಗಿಜಗಲೆ, ಓಡಾಲೆ ನೋಡಿತದೆ ಬಾಡ ಗಿಜಗಲೆ, ನಿನ್ನ ಹಡ್ಡ ಹಾಡಿ ಹಿಡೀತಿಯೇ ಬಾರ ಗಿಜಗಲೆ, ಗಿಜಗಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ನೀ ಹಾರಾಲೆ ನೋಡಬಡ ಬಾಡ ಗಿಜಗಲೆ, ಇದನ್ನ ಹಡ್ಡ ಹಾಡಿ ಹಿಡೀತಿಯೇ ಬಾರ ಗಿಜಗಲೆ, ಗಿಜಗಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ನೇ ಪತಿ ಪತಿ ಹಿಡೀತಿಯೇ ಬಾರ ಗಿಜಗಲೆ, ನಿನ್ನನೆ ತಗದು ಬುದ್ಧ ಹಿಡೀತಿಯೇ ಬಾರ ಗಿಜಗಲೆ, ನೀ ಹಾರಾಲೆ ನೋಡಬಡ ಬಾಡ ಗಿಜಗಲೆ, ಗಿಜಗಲಕ್ಕಿ ನನ್ನ ತುಮರು ಬಾರ ಗಿಜಗಲೆ, ನಿನ್ನೆ ಪತಿ ಪತಿ ಹಿಡೀತಿಯೇ ಬಾರ ಗಿಜಗಲೆ.
ಇದು ಗೀಜಗಲಕ್ಕಿನ ಕುರಿತು ಹಾಡಿರೋ ಅಂತಹ ಗೀತೆ ಅಲ್ವಾ? ಹಾಡಿ ಹಾಡು ಗೀಜಲಕ್ಕಿನ ಹಿಡಿಬೇಕಾದ್ರೆ ಅದು
ಹಾಂ ಹಾಂ ಹಿಡೀಲಿಕ್ಕೆ ಹಿಡೀಲಿಕ್ಕೆ ಓಡು ಹಿಡಿಬೇಕಾದ್ರೆ ಹಾಡಿನ ಮುಖಾಂತರ ಅದನ್ನು ತಣ್ಣಿಗೆ ಮಾಡ, ಓಡಾಗೆ ಬಿಡಬಾರ್ದಂತ. ಹಾಗೆ ಅದು ಓಡ್ತೆ.
ಅದು ಹಾಡು ಹೇಳಿದ್ರೆ ಅದು ಓಡ್ತಿರ್ಲಿಲ್ವಾ?
ಆದರೂ ನಮ್ಮದು ಒಂದು ಕತೆ ಒಂದು ಕತೆ ಅದನ್ನೇ ಹೆಂಗಾರು ಮಾಡಿ ಹಿಡ್ದು ಬಿಡುವ ಅಂತ.
ನಿಮ್ಮ ಹಿಡಿದು ಬಿಡ್ಬೋದು. ನಿಮ್ಮ ಮೂಲ ಕಸುಬು ಬಂದು ಜೇನನ್ನ ಹಿಡಿಯೋದು, ನನಗೆ ಗೊತ್ತಿರೋ ಹಾಗೆ.
ಜೇನು ಹಿಡಿಯೋದು, ಜೇನು ಹಿಡಿಯೋದು ಸಣ್ಣ ಪುಟ್ಟ ಬೇಟೆ, ಪ್ರಾಣಿನ ಬೇಟೆ ಮಾಡೋದು.
ಪ್ರಾಣಿನ ಬೇಟೆ ಮಾಡಿ ಹೇಗೆ ಜೇನನ್ನ ಕುಯ್ತಾ ಇದ್ರಿ ನೀವು?
ಜೇನು ನಾವು ಎಷ್ಟು ದೊಡ್ಡ ಮರ ಇದ್ದರೂ ಪಕ್ಕದಲ್ಲಿ ಒಂದು ಮರ, ಸಣ್ಣ ಮರ ಇದ್ದರೆ ಸಾಕು, ಅದರಿಂದ ಏಣಿ ಮಾಡಿ ಆ ಕಡೆ ದಾಟಿಬಿಟ್ಟು ಅದನ್ನು ಕೊಯ್ಯೋದು. ಆಗ ಅಲ್ಲೇನಾಗುತ್ತೆ ಅಂದರೆ ಅದು ಒಂದೊಂದು ಮರದಲ್ಲಿ ಐವತ್ತು ನೂರು ಜೇನು ಇರ್ತವೆ. ಆಗ ಎರಡು ಮರ ಅನ್ನೋ ಒಂದು ಇನ್ನೂರು ಜೇನು ಆಗ್ಬಿಡ್ತವೆ, ಅಕ್ಕಪಕ್ಕದಲ್ಲಿ ಇರ್ತವೆ ಅವು. ಆಗ ಏನು ಮಾಡ್ತಾನೆ, ಅಷ್ಟೊಂದು ದೊಡ್ಡ ಇದಕ್ಕೆ ಹತ್ತುವಾಗ ಮರ ಫುಲ್ಲು ಹುಳ ಆಗುತ್ತೆ ಅದನ್ನೆಲ್ಲ ಕುಯ್ಯುವ ಸಮಯದಲ್ಲಿ.
ಹೌದು ಹೌದು.
ಆಗ ತನ್ನ ರಕ್ಷಣೆಗೋಸ್ಕರ, ತನ್ನ ಆ ಸಂತೋಷಕ್ಕೆ ಮಾತ್ರ ಆ ಕಷ್ಟನ ತಪ್ಪಿಸ್ಕೊಳ್ಳಿಕ್ಕೆ, ಜೇನೇ ನೀ ಹುಟ್ಟುವಾಗ ಅಣ್ಣ ತಮ್ಮ, ಜೇನೇ ನೀ ಹುಟ್ಟುವಾಗ ಅಣ್ಣ ತಮ್ಮ, ಜೇನೇ ನೀ ಬೆಳೆಯುವಾಗ ದಿಕ್ಕಾಪಾಲು, ಜೇನೇ ನೀ ಬೆಳೆಯುವಾಗ ದಿಕ್ಕಾಪಾಲು, ಜೇನೇ ಜೇನೆ ನೀ ಹೋಗುವಾಗ ಒಂದೇ ಆದಿ, ಜೇನೆ ನೀ ಬರುವಾಗ ದಾದಿ ಪಾಲು. ಜೇನೆ ಜೇನೆ ನೀನು ಹಾಕಸೆಂಬಾರ ಮನೆಯಲ್ಲಿ, ಜೇನೆ ನೀ ಹಾಯದ ಸುಖ ನಿದ್ರೆ. ಜೇನೆ ಜೇನೆ ನೀ ಹೇಳು ಬೆಟ್ಟ ಸೇಗೋಗಿ, ಜೇನೆ ನೀ ಹೇಳು ಕಪ್ಪು ಗುಂಡಿ ಲಾಲಿಗೈದು ಬಂದೆ. ಜೇನೆ ಜೇನೆ ನೀ ಮತ್ತಿಯ ಹೂವ ಲಾಲಿಗೈದು, ಜೇನೆ ನೀ ಮತ್ತಿಯ ಹೂವ ತಂದೆ ಜೇನೆ. ಅಂದರೆ ಏನು ಹೇಳ್ತಾನೆ ಅಂದರೆ, ಅದೊಂದಷ್ಟು ಅದು ನೀನು ಅಲ್ಲಿ ಅಷ್ಟು ದೂರ ಹೋಗಿ ಬರ್ತೀಯ, ಆ ಹೂವು ತರ್ತೀಯ, ಇದನ್ನು ತರ್ತೀಯ, ನೀನು ಆಕಾಶದಲ್ಲಿ ಆಯಾದ ಸುಖ ನಿದ್ರೆ ಮಾಡ್ತೀಯ, ಅದನ್ನು ನಾನು ನಿನ್ನ ಕುಯ್ಯೋಕ್ಕೆ ಬಂದೆ ಅಂದರೆ ನನ್ನ ಏನು ತೊಂದರೆ ಕೊಡಬೇಡ, ನನಗೆ ತಿಂದು ಬಿಡೋದೆ ಆದರೆ ತೊಂದರೆ ಕೊಡಬೇಡ ಅಂತ.
ಹೌದು, ಈ ತರ ಹಾಡು ಹೇಳ್ಕೊಂಡು ಜೇನನ್ನ ಕುಯ್ಯುವಾಗ ಹೇಳ್ತಾ ಇರ್ತೀರಾ ಅಲ್ವಾ, ಅವಾಗ ಅವು ಹುಳಗಳೇನು ಮಾಡಲ್ವಾ ಅಥವಾ ಹೊಗೆ ಏನಾದ್ರು ಹಾಕ್ತೀರಾ ಹೇಗೆ?
ಹ್ಞೂ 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 ಸ್ವಲ್ಪ ಹೊಗೆ ಹಾಕ್ತೀವಿ, ಹೊಗೆ ಹಾಕ್ತೀವಿ.
ಸ್ವಲ್ಪ ಹೊಗೆ ಹಾಕ್ತೀರಾ? ಹ್ಮ್.
ಆದರೆ ಅದನ್ನು ಹಾಡು ಗೀಡು ಕೇಳಿ ಸುಮ್ಮನೆ ಹಾಕೊಳ್ತಾ ಇರ್ತದೆ, ಏನು ಮಾಡ್ತದೆ, ಸುಮ್ಮನೆ ಆಗ್ಬಿಡ್ತದೆ.
ಹಾಡ್ ಹಾಡನ್ನ ಕೇಳ ಹೇಳಿ ಸುಮ್ಮನೆ ಆಗ್ಬಿಡುತ್ತಾ?
ಸ ಈಗೆಲ್ಲ ಕೆಲವು ಕಚ್ಚುತ್ತೆ, ಹೆಜ್ಜೆನಿಗೇನು ಹತ್ತದು, ಆಗನೇ ಹಾಡು
ಏ ಹೆಜ್ಜೆನಾದ್ರೂ ಕೂಡ ಒಬ್ಬ ಆ ಹೆಜ್ಜೆನ್ಗೆ ಹಾಡು ಹೇಳ್ಕೊಂಡು ಹತ್ತೀರಾ?
ಹೆಜ್ಜನಿಗೆ ಹೆಜ್ಜೆನಿಗೆ ಹಾಡು. ಹ್ಞೂ ಹ್ಞೂ
ಓ, ಕಚ್ಚಿಸ್ಕೊಂಡಿಲ್ವಾ ನೀವು ಇದುವರೆಗೆ ಏನಾದ್ರು ಕಚ್ಚಿಸ್ಕೊಂಡಿದ್ದೀರಾ?
ಕಚ್ಚಿದ್ದೀವಿ, ಕಚ್ಚಿದೆ, ಕಚ್ಚುತ್ತವೆ, ಆದರೂ ಬಿಡೋದಿಲ್ಲ ನಾವು.
ಹ್ಮ್ ಹ್ಮ್
ಏನಾರು ಮಾಡಿ ಅದನ್ನ ಕುಯ್ತಿರ್ತೀವಿ. ಆಗ ಊಟ ಅದು ಇದಕ್ಕೆಲ್ಲ ಕಷ್ಟ ಅಲ್ಲ, ಊಟಕ್ಕೆಲ್ಲ ನಮ್ಮ ಜೀವಮಾನನೇ ಅಂಥದ್ದು.
ಹೌದು.
ಇದೇ ನಾವು ಮೊದಲನೇ ಆಹಾರ ಅದು ಮತ್ತು ಗೆಣಸು.
ಹ್ಮ್ ಹ್ಮ್.
ಹಂಗಾಗಿ ಅದಕ್ಕೆ ತಕ್ಕಂಥ ಹಾಡುಗಳನ್ನು ಕಟ್ಕೋತೀರ.
ನೀವು ಯಾವಾಗ ಈ ರೀತಿ ಹಾಡುಗಳನ್ನ ಹಾಡ್ಕೊಂಡು ಜೇನು ಕುಯ್ತಾ ಇದ್ರಿ?
ಹಾಂ, ನಾನೆಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷವರೆಗೆ ಕುಯ್ದೆ ಜೇನು ಸ.
ಅದೇ ಎಷ್ಟನೇ ವಯಸ್ಸಿಗೆ ಶುರು ಮಾಡಿದ್ರಿ? ಚಿಕ್ಕದ್ರಿಂದ.
ಹಾಂ, ಬೇರೆ ಕುಯ್ತಿದ್ರು ನಮ್ಮ ಮಾವ ಅವರು ಇವರು ಇರ್ತಿದ್ರು, ತಂದೆ ಎಲ್ಲ ಇರ್ತಿದ್ರು, ಕುಯ್ತಿದ್ರು. ಮತ್ತು ಅಲ್ಲಿಂದ ನಾನು ಸ್ವಲ್ಪ ಮರ ಹತ್ತಕ್ಕಾಗಿದ್ದ ಆಗ ಸ್ವಲ್ಪ ತಡಿಯೆಲ್ಲ ಬಂದು ಆ ಮರ ಹತ್ತಲಿಕ್ಕೆ ಬಿಟ್ಬಿಟ್ಟವು ನಾವೆಲ್ಲ. ಈಗ ಬೇರೆ ಎಲ್ಲ ಇರ್ತಾರೆ, ಕುಯ್ತಾರೆ, ಕುಯ್ಸ್ಬಿಡ್ತೀವಿ ಕಂಡ್ರೆ ಅಲ್ಲೆಲ್ಲ ಅಕ್ಕಪಕ್ಕದ.
ಸ್ಕೂಲ್ಗೇನು ಹೋಗ್ಲಿಲ್ವಾ ನೀವು?
ಸ್ವಲ್ಪ ಎಲ್ಲ ಹೋಗಿದ್ದೀನಿ ಆಶ್ರಮ ಸಹ ಒಂದು ಆರನೇ ಕ್ಲಾಸು ಏಳನೇ ಏಳುವರೆ ಆ ಥರ.
ಹ್ಮ್ ಎಲ್ಲಿ ತನಕ ಹೋದ್ರಿ? ಮುಂದೆ ಓದಬೇಕು ಅನ್ನಿಸ್ಲಿಲ್ಲ?
ಆಗಲ್ಲ ಎಲ್ಲ ಕಷ್ಟ ಅಲ್ಲ, ಏನು ಗೊತ್ತೇ ಇಲ್ಲ ನಮಗೆ, ಓದಬೇಕು ಇನ್ನೊಂದು ಅಂಥದ್ದು ಇಂಥ ಗೊತ್ತಿಲ್ಲ.
ಹ್ಮ್
ಎಲ್ಲ ನಮ್ಮ ತಂದೆ ತಾಯಿ ಮರಿ ಮಕ್ಕಳೇ, ನಾವೊಂದು ಎಂಟು ಜನ ಮಕ್ಕಳು, ಅವ್ರನ್ನ ನೋಡ್ಕೋಬೇಕಲ್ಲ ನಾನು, ಇವ್ರ ಕೆಲಸ ಹೋಗ್ಬೇಕಲ್ಲ.
ಹ್ಮ್ ಎಂಟು ಜನ. ಹ್ಮ್ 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 ಹ್ಮ್
ಹಂಗಾಗಿ ಮತ್ತು ಸಣ್ಣ ಪುಟ್ಟ ಎಲ್ಲ ಜೇನಿನ ಕುಯ್ಕೊಂಡು ನಾವು ಮಕ್ಕಳು ನೋಡ್ಕೊಂಡು ಮನೇಲೇ ಇರೋದು ಹಂಗೆ.
ಹ್ಮ್. ನೀ ಎಷ್ಟನೇ ವಯಸ್ಸಿಗೆ ನೀವು ಈ ಥರ ಪದಗಳನ್ನ ಹಾಡ್ಕೊಂಡು ಜೇನು ಕುಯ್ಯೋ ಅಂತ ಕೆಲಸನ ಮಾಡ್ತಾ ಇದ್ರಿ?
ಹ್ಞೂ ನಾನೊಂದು ಒಂದು ಇಪ್ಪತ್ತು ವರ್ಷದಿಂದನೇ ಸ ನೋಡಿ, ಆಗ ಸಾಯಂಕಾಲ ಎಲ್ಲ ಆದಾಗ ಅವರು ಕೆಲಸ ಎಲ್ಲ ಮಾಡಿ ಬಂದಾಗ ಅವರೇ ಹಾಡು ಕಟ್ಕೋತಾರೆ. ಹೆಂಗೆ ಹೇಳ್ತಾರೆ ಅಂದರೆ, ಹಣ್ಣು ತಿನ್ನವ ತಿಂದೋಣ, ಸಿಪ್ಪೆ ತಿನ್ನವ ಸಿಕ್ಕೋಣ, ಆಳಿದವ ಮೋಸದ ಲಾ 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 ಲಾ. ಹಣ್ಣು ತಿನ್ನವ ತಿಂದೋಣ, ಸಿಪ್ಪೆ ತಿನ್ನವ ಸಿಕ್ಕೋಣ, ಆಳಿದವ ಮೋಸದ ಲಾ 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 ಲಾ. ಆರು ಕಾಸಿನ ಯಾಟು ಮೂರು ಕಾಸಿನ ಕಡಲೆ ಪುರಿ ಸಂತೆ ಮಾಡಲು ಓಡಿ ಓಡಿ ಎತ್ತೋಡು ನೋಡಿ ನೋಡಿ ತಿತ್ತಿನ ಲಾ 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 ಲಾ. ಅಂದರೆ ಈಗ ಅವ್ರು ಇದನ್ನೆಲ್ಲ ನೋಡಿರ್ತೀವಲ್ಲ ಹಗಲು, ಈ ಡ್ಯಾನ್ಸಿಗೆ ಅದನ್ನ ಬಳೆ ಅದನ್ನೇ ಬಳಕೆ ಮಾಡ್ಕೊಳ್ಳೋದು ಅಲ್ಲಿಗೆ.
ಹಗ್ಲೊತ್ತು ಏನೇನೆಲ್ಲ ನೋಡ್ತೀರಾ ಅದನ್ನ
ಓ ಹಾಡಕಂದರೆ ಓ ವಯ್ಯ ಬುಂಡೆ ದೇವರು ಬಂದಿಲೆ, ಬಂಡೆ ಒತ್ತೆನೆ ಕಟ್ಟೋಡು ಕತ್ತಿರಿ ನೋಡಲೆ ಹೋಗೋಯ್ಯ, ಕತ್ತಿರಿ ನೋಡಲೆ ಹೋಗೋಯ್ಯ. ಹೊಡಕಂದರೆ ಓ ವಯ್ಯ ಬುಂಡೆ ದೇವರು ಬಂದಿಲೆ, ಬಂಡೆ ಒತ್ತೆನೆ ಕಟ್ಟೋಡು ಕತ್ತಿರಿ ನೋಡಲೆ ಹೋಗೋಯ್ಯ, ಕತ್ತಿರಿ ನೋಡಲೆ ಹೋಗೋಯ್ಯ. ಕರೆ ಗೊತ್ತಿಲ್ಲ ಕತ್ತಿರಿ ಒಡ್ಡಿ ಆರು ದಿನ ತೋ, ನೀ ಬಿದರು ಗೊತ್ತಿಲ್ಲ ಬಿಡಿ ಒಡ್ಡಿ ಮೂರು ದಿನ ತೋ. ಕತ್ತಿರಿ ನೋಡು ಮೊಲ ಸಿಕ್ಕಿಲೆ, ಬಿಡಿಲು ನೋಡು ಕೋಳಿ ಸಿಕ್ಕಿಲೆ, ಹಯ್ಯ ಉರುಣಿನ ಕರಿಯಕೋ ಕೈ ಮೊಳಾಕಿ ನೋಡಕು. ಅಡಕೊಂದರೆ ಓ ವಯ್ಯ ಬುಂಡೆ ದೇವರು ಬಂದಿಲೆ, ಬಂಡೆ ಒತ್ತೆನೆ ಕಟ್ಟೋಡು ಕತ್ತಿರಿ ನೋಡಲೆ ಹೋಗೋಯ, ಕತ್ತಿರಿ ನೋಡಲೆ ಹೋಗೋಯ. ಸುಟ್ಟಾಗಾಸಗು ಜೇನು ತುಪ್ಪ ಸೈಲ ಮನ ಮುತ್ತೇರ, ಸುಟ್ಟಾಗಾಸಗು ಜೇನು ತುಪ್ಪ ಸೈಲ ಮನ ಮುತ್ತೇರ, ನನಗೂ ನಿನ್ನಗೂ ಏನನೆ ಭವ ಸೈಲ ಮನ ಮುತ್ತೇರ. ಅಡ್ಡ ತಡಿಲು ದೊಡ್ಡ ಜೇನು ಸೈಲ ಮನ ಮುತ್ತೇರ, ವಾದಂಗೆ ಸಿಕ್ಕದು ಬಾಕಲ ಜೇನು ಸೈಲ ಮನ ಮುತ್ತೇರ. ಹೊಡಕಂದರೆ ಓ ವಯ್ಯ ಬುಂಡೆ ದೇವರು ಬಂದಿಲೆ, ಬಂಡೆ ಒತ್ತೆನೆ ಕಟ್ಟೋಡು ಕತ್ತಿರಿ ನೋಡಲೆ ಹೋಗೋಯ, ಕತ್ತಿರಿ ನೋಡಲೆ ಹೋಗೋಯ, ಕತ್ತಿರಿ ನೋಡಲೆ ಹೋಗೋಯ.
ಕೇಳಕ್ಕೇನೆ ಖುಷಿ ಅನ್ಸುತ್ತೆ ರಮಣ ಅವರೇ, ತುಂಬಾ ಚೆನ್ನಾಗಿ ಹಾಡು ಹಾಡ್ತೀರಾ. ಮತ್ತೆ ಕೊಳಲನ್ನು ಕೂಡ ನುಡಿಸ್ತೀರಾ ಅಲ್ವಾ?
ಹೌದು,
ಬ ಯಾವ ಸಂದರ್ಭದಲ್ಲಿ ನೀವು ಕೊಳಲನ್ನ ನುಡಿಸ್ತೀರಾ?
ಇದೇ ಸಂದರ್ಭ ಸಾಯಂಕಾಲ ಡ್ಯಾನ್ಸ್ ಅದೇನು ಮಾಡ್ತೀವಲ್ಲ, ಆಗ ಒಬ್ರಿಗೊಬ್ಬರು ಬೇರೆ ಬೇರೆ.
ಹ್ಮ್
ಈಗನೇ ನಮ್ಮ ಹುಡುಗರೆಲ್ಲ ಈ ಮೊಬೈಲ್ ಅದು ಇದು ಬಂದು ಇಂಥವನ್ನೇ ಬಿಟ್ಬಿಟ್ಟಿದ್ದಾರೆ.
ಹೌದು ಹೌದು.
ಹಾಂ, ಅದನ್ನೇ ಹಿಂಗೆ ಮಾಡ್ಕೊಳ್ಳೋದು ಮೊಬೈಲ್. ನಾವೆಲ್ಲ ಅದನ್ನು ನಾನು ನಾನು ಮನೇಲಿ ಫ್ರೀಯಾಗಿ ಬೆಳಿಗ್ಗೆ ಏಳು ಗಂಟೆಗೆಲ್ಲ ಮುಖ ತೊಳೆದು ಆಯ್ತು ಅಂದಾಗ ನಮ್ಮ ಒಂದು ಸ್ವಲ್ಪ ಬಾರಿಸ್ತೀನಿ, ದಿನಾ ಬಾರಿಸ್ತೀನಿ, ದಿನಾನೂ ಬಾರಿಸ್ತೀನಿ.
ಹೌದಾ? ಊದ್ತೀರಾ ಇವಾಗ್ಲೂ? ಅದು ಹಾಡನ್ನ ಸೇರಿಸಿ ಊದ್ತೀರಾ?
ಹಾಂ, ಹಾಡನ್ನೇ ಓದುತ್ತೇನೆ ಓದ್ತೀನಿ.
ಈಗ ಯಾವ ಹಾಡನ್ನ ಊದ್ತೀರಾ? ಒಂದು ನುಡಿಸಿ ತೋರಿಸ್ಬೋದಾ ನಮಗೆ?
ನೀವು ನುಡ್ಸಿದ್ರಲ್ಲ ಕೊಳ ಹಾಡು, ಅದು ಯಾವ ಹಾಡು ಅಂತ ನಿಜ ನಂಗೆ ಕಂಡುಹಿಡಿಯೋಕ್ಕಾಗ್ಲಿಲ್ಲ, ಹೇಳಿ ಯಾವ ಹಾಡು ಅದು ಅಂತ.
ಹಾಡ್ತೀನಿ. ನಾನಿನಗೂ ಸಂದ ಕಣೆಯ, ನಾನಿನಗೂ ಸಂದ ಕಣೆಯ, ನೀ ನನಗೂ ಸಂದ ಕಣವೇ ಅಮ್ಮಣ ಕಣ, ನೀ ನನಗೂ ಸಂದ ಕಣವೇ. ನಾನಿನಗೂ ಸಂದ ಕಣೆಯ, ನಾನಿನಗೂ ಸಂದ ಕಣೆಯ, ನೀ ನನಗೂ ಸಂದ ಕಣವೇ ಅಮ್ಮಣ ಕಣ, ನೀ ನನಗೂ ಸಂದ ಕಣವೇ. ಅರಮನೆ ಕಾಳಬಡ, ಅರಮನೆ ಕಾಳಬಡ, ಹುಲ್ಲು ಮನೆನೇ ನೋಡಬಡ, ಕಟ್ಟಿತೀನಿ ಕಟ್ಟಿದಂಗೆ ಇರಿತದೆ ಅಮ್ಮಣ ಕಣ, ನಾನಿನಗೂ ಸಂದ ಕಾಣಿಯ, ನಾನಿನಗೂ ಸಂದ ಕಣಿಯ, ನಾನಿನಗೂ ಸಂದ ಕಣಿಯ, ನೀ ನನಗೂ ಸಂದ ಕಣವಿ ಅಮ್ಮಣ ಕಣ, ನೀ ನನಗೂ ಸಂದ ಕಣವಿ. ನೀ ಮಳೆ ಬಂದರೆ ನನಿಯ ಬಡ, ಬಿಸಿಲು ಬಂದರು ಒಣಗಬಡ, ನೀ ಮಳೆ ಬಂದರೂ ನನಿಯ ಬಡ, ಬಿಸಿಲು ಬಂದರೆ ಒಣಗಬಡ, ತಂಪಾಗಿ ತಂಪಾಗಿ ರವಿ ಅಮ್ಮಣ ಕಣ, ನಾನಿನಗೂ ಸಂದ ಕಾಣಿಯ, ನಾನಿನಗೂ ಸಂದ ಕಣಿಯ, ನಾನಿನಗೂ ಸಂದ ಕಣಿಯ, ನಾನಿನಗೂ ಸಂದ ಕಾಣಿಯ ಅಮ್ಮಣ ಕಣ, ನೀ ನನಗೂ ಸಂದ ಕಣವಿ. ನಾ ಕಾಡಿಗೂ ಹೋದರೆ ಗಾಸು ಕಣ, ಬೇಟೆಗೂ ಹೋದರೆ ಕೂರ ಕಣ, ನಾ ಕಾಡಿಗೂ ಹೋದರೆ ಗಾಸು ಕಣ, ಬೇಟೆಗೂ ಹೋದರೆ ಕೂರ ಕಣ, ಯಾನಾದರೂ ತಂದೆ ತತ್ತಿನಿಯ ಅಮ್ಮಣ ಕಣ, ನಾನಿನಗೂ ಸಂದ ಕಾಣಿಯ, ನಾನಿನಗೂ ಸಂದ ಕಣಿಯ, ನಾನಿನಗೂ ಸಂದ ಕಣಿಯ, ನೀ ನನಗೂ ಸಂದ ಕಣವಿ ಅಮ್ಮಣ ಕಣ, ನೀ ನನಗೂ ಸಂದ ಕಣವಿ. ನೀ ಕಳಿದ ಸೇಲೆ ಕಣ, ನೀ ಕಳಿದ ಸೇಲೆ ಕಣ, ಅದಕ್ಕೂ ತಕ್ಕನ ರವಿಕೆ ಕಣ, ಒಪ್ಪಂಗೆ ತಂದೆ ತತ್ತಿನಿಯ ಅಮ್ಮಣ ಕಣ, ನೀ ನನಗೂ ಸಂದ ಕಣವಿ ಅಮ್ಮಣ ಕಣ, ನೀ ನನಗೂ ಸಂದ ಕಣವಿ.
ವಾ, ಸೂಪರ್. ಇದು ನನ್ಗೆ ಅರ್ಥ ಆಯ್ತು ಚೆನ್ನಾಗಿ ನಿಜವಾಗ್ಲೂ ಅಲ್ವಾ?
<laughs> ಅದು ಇದ್ರಲ್ಲಿ
ಅವಾಗ ನೋಡಿ, ಏನೂ ಇಲ್ಲ ನಮ್ಮ ಹತ್ರ ಅಂತ ಹೇಳ್ಕೊಳ್ಳೋದ್ಕಿಂತ ಈ ಒಂದು ಗೀತೆಯ ಮೂಲಕ, ಜಾನಪದ ಗೀತೆಯ ಮೂಲಕ ಹಾಡಿದಾಗ ಅದು ಎಷ್ಟೊಂದು ಅರ್ಥಗರ್ಭಿತ, ಎಂಥವ್ರು ಕೂಡ ಆಯ್ತು ನಡೆಯಪ್ಪ ಬರ್ತೀನಿ ಅಂತ ಅವಾಗ ಇದಕ್ಕೇನೆ ಮನಸ್ಸೋಲ್ತಿದ್ದಿದ್ದು. ಯಾರ ಮನೆ ಮಠ ಆಸ್ತಿ ಎಲ್ಲನೂ ನೋಡೋದ್ಕಿಂತ ಈ ಥರ ಒಂದು ಕಲೆಗೆ ಹೆಚ್ಚಿನ ಅರ್ಥ ಬೆಲೆ. ನಾವು ಇದೇ ರೀತಿ ಕೂತ್ಕೊಂಡು ಹಾಡು ಹಾಡ್ತಾ ಇದ್ರೆ ನಮ್ಮ ರಾಮಣ್ಣವರ ಕೈ ಕಾಲು ಸುಮ್ಮನಿರಲ್ಲ. ಅವ್ರ ಪದ ಹೇಳ್ಕೊಂಡು ಅವ್ರು ನೋಡಿ ಕೈ ಕಾಲನ್ನ ಆಡಿಸ್ತಾ ಇರ್ತಾರೆ.
ಡ್ಯಾನ್ಸ್ ಆರು ಮಾಡು
ಹಿಂಗ್ ಕೂತ್ಕೊಳ್ಳೋದ್ಕಿಂತ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೇಳಿದ್ರೆ ಚಂದ.
ಸ್ವಲ್ಪ ಏನು ಮಾಡ ಒನ್ ಎಕರೆ ಬಾರ ಗಿಜಿಗೆಲ್ಲ ಕ್ಯಾರ್ ಕುಣಿದು ಬಿಡೋ. ನೀ ಬಾರ ಗಿಜಿಗಲ ನೀ ಬಾರ ಗೆಜಗಲ, ಇದು ಗೆಜಗಲಕ್ಕಿನ ನತ್ತು ಮರಕ, ಇದು ಗೆಜಗಲಕ್ಕಿನ ನತ್ತು ಮರಕ, ನೀ ಬಾರ ಗೆಜಗಲ. ಇದು ಪತ್ತೆ ಪತ್ತೆ ಎಡೆತೆಯ ಬಾರ ಗೆಜಗಲ, ನನ್ನ ಪತ್ತೆ ಪತ್ತೆ ಎಡೆತೆಯ ಬಾರ ಗೆಜಗಲ, ಇದು ಗೆಜಗಲಕ್ಕಿನ ನತ್ತು ಮರಕ, ಇದನ್ನೇ ಪತ್ತೆ ಪತ್ತೆ ಎಡೆತೆಯ ನೀ ಬಾರ ಗೆಜಗಲ.
ಎಲ್ಲಿಂದ ಎಳೀರಿ ಒಂಚೂರು.
ಇದು ಗುಬ್ಬಣಿ ಬತ್ತೋ ಕಬುಟ ಬತ್ತೋ, ಇದು ಹದ್ದೋ ಬತ್ತೋ ಬೆಜ್ಜೋ ಬತ್ತೋ, ಇದು ಗೆಜಗಲಕ್ಕಿನ ನತ್ತು ಮರುಕ, ಇದನ್ನ ಗೆಜಗಲಕ್ಕಿನ ನತ್ತು ಮರುಕ, ಇದನ್ನೇ ಹಾರಿ ಹಾರಿ ಇಡೀ ನವ್ವ, ಇದನ್ನೇ ಹಾರಿ ಹಾರಿ ಇಡೀ ನವ್ವ, ನೀ ಬಾರ ಗೆಜಗಲ, ನೀ ಬಾರ ಗೆಜಗಲ. ಇದನ್ನೇ ಓಡಿ ಓಡಿ ಇಡೀ ನವ್ವ, ಇದನ್ನೇ ಓಡಿ ಓಡಿ ಇಡೀ ನವ್ವ, ಇದು ಗೆಜಗಲಕ್ಕಿನ ನತ್ತು ಮರುಕ, ಇದನ್ನೇ ಪತ್ತೆ ಪತ್ತೆ ಹಿಡಿಯೋದು, ಇದನ್ನೇ ಪತ್ತಿ ಪತ್ತೆ ಹಿಡಿತೀಯ, ನೀ ಬಾರ ಗೆಜಗಲ.
ಅಣ್ಣ, ಮತ್ತೆ ಇನ್ಯಾವ್ದು ಹಾಡ್ತೀರಾ?
ನಾವು ಬೇರೆ ಬೇರೆ ಸಮಯಕ್ಕೆ ತಕ್ಕಾಗಿ ಹಾಡೋಕೋತೀವಿ. ಈಗ ಕೋಲು ಹೊಡಿತೀವಿ ನಾವು ಸಾಮಾನ್ಯ ವರ್ಷದಲ್ಲಿ ಎರಡು ಬಾರಿ ಕೋಲು ಹೊಡಿತೀವಿ.
ಹ್ಮ್ ಹ್ಮ್ ಹ್ಮ್
ಆ ಕೋಲು ಹೊಡೆಯೋ ಒಂದು ಹಾಡು ಹಾಡ್ತೀವಿ.
ಹ್ಮ್
ಕೂತು ಕೂತು ಕೋಲು ಕೊಡುವ ಬೆಟ್ಟ ಮುಗಿದು ಬಾಲರ, ತೂಗು ಮಚ್ಚ ತುರುಬನ ಕೆಳೆ ಬಾಗಿಲ ತೆಗೆರ. ಕೂತು ಕೂತು ಕೋಲು ಕೊಡುವ ಬೆಟ್ಟ ಮುಗಿದು ಬಾಲರ, ತೂಗು ಮಚ್ಚ ತುರುಬನ ಕೆಳೆ ಬಾಗಿಲ ತೆಗಿರ. ನಿತ್ತು ನಿತ್ತು ಕೋಲು ಕೊಡುವ ಬೆಟ್ಟ ಮುಗಿದು ಬಾಲರ, ತೂಗು ಮಚ್ಚ ತುರುಬನ ಕೆಳೆ ಬಾಗಿಲ ತೆಗಿರ. ದೂರಿ ದೂರಿ ನಂಗ ಕಾಡುಲೇ ಇರೋದು, ದೂರಿ ದೂರಿ ನಂಗ ಹಾಡಿಲೇ ಇರೋದು, ದೂರಿ ದೂರಿ ನಂಗ ಜೇನಂತ ಒಕ್ಕಲು, ದೂರಿ ದೂರಿ ನಂಗ ಜೇನುಕಿಯ ಮಕ್ಕವೇ, ದೂರಿ ದೂರಿ ನಂಗ ಕಾಡುಲೇ ಇರೋದು, ದೂರಿ ದೂರಿ ನಂಗ ಕಾಡುಲೇ ಇರೋದು.
ಈ ಈ ಹಾಡುಗಳನ್ನು ಎಂತೆಂಥ ಸಂದರ್ಭದಲ್ಲಿ ಹಾಡ್ತಾ ಇದ್ರಿ ರಮಣ ಅವರೇ?
ಇದು ಕೋಲು ಹೊಡಿಯಲಿಕ್ಕೆ ಬಳಕೆ ಮಾಡ್ತೀವಿ ಈ ಹಾಡನ್ನ.
ಕೋಳು ಹೊಡೆಯಕ್ಕೆ ಬಳಕೆ ಮಾಡ್ತೀವಿ. ಈಗ ನಿಮಗೆ ನೀವು ಎಲ್ಲೆಲ್ಲೆಲ್ಲ ಹೋಗಿ ಈ ಥರ ಪದಗಳನ್ನ ಹಾಡ್ಕೊಂಡು ನೃತ್ಯ ಮಾಡಿದ್ದೀರಾ?
ನಾವು ಸುಮಾರು ತಮಿಳ್ನಾಡು, ಕೇರಳ, ಸೇಲಂ, ಸೇಲಮಲ್ಲಿ ಮಾಡಿದೆ.
ಹ್ಮ್, ಅಲ್ಲಿ ಗಂಟ ಹೋಗಿದ್ದೀರಾ? ಹ್ಮ್, ಸೇಲಂ. ಹ್ಮ್,
ಮತ್ತು ಎಲ್ಲ ಕಡೆಗೂ ಹೋಗಿದ್ದೀವಿ ಹೋಗಿದ್ದೀವಿ ಬೇರೆ ಬೇರೆ ಕಡೆ ಹೋಗಿದ್ದೀವಿ.
ತುಂಬ ಕಡೆ ಹೋಗಿದ್ದೀರಾ.
ಮತ್ತು ಆವಾಗ ಕಳ್ಸೋಕ್ಕೆ ನಮಗೆ ಇದನ್ನೇ ಆಡೋದು, ಕಳಿಸಿದ್ದು ಬೇರೆ ಬೇರೆಯವರು ಕಳಿಸ್ತಿದ್ರು ನಮ್ಮನ್ನ.
ಆವಾಗ ಅಲ್ಲಿ ಯಾವ್ಯಾವ್ದು ಹಾಡ್ತಿದ್ರಿ?
ಆಗ ಈಗ ಕನ್ನಡ ಸಂಸ್ಕೃತಿಗೆ ನಾವು ಎಂಟ್ರಿ ಆಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಏನು ಮಾಡ್ತಾರೆ, ಏನಾದ್ರು ಕಾರ್ಯಕ್ರಮ ಇದ್ದರೆ ಅವರೇ ಕಳಿಸ್ತಾರೆ ನನ್ನ. ಹ್ಞೂ, ಇಂಥ ಕಡೆ ಹೋಗ್ಬೇಕು.
ಕಳಿಸ್ತಾರೆ ಇಂಥ ಕಡೆಗೆ ಹೋಗಿ ಅಂತ. ರಾಮಣ್ಣ ಅವರು ತಮಿಳ್ನಾಡು, ಕೇರಳ ಅಂತ ಕಡೆ ಎಲ್ಲ ಹೋಗಿ ತಮ್ಮ ಜಾನಪದ ಕ- ಪದಗಳನ್ನ ಹಾಡ್ಕೊಂಡು ನೃತ್ಯ ಮಾಡಿದ್ದಾರೆ. ನೋಡಿ, ಇಲ್ಲಿ ಹಾಕಿದ್ದಾರೆ ಅವರ ಪ್ರಶಸ್ತಿ ಬಂದಿರೋದು. ಇದಿಷ್ಟೆಲ್ಲ ಒಳಗಡೆನೂ ಕೂಡ ಸಾಕಷ್ಟು ಪ್ರಶಸ್ತಿಗಳು ಅವ್ರಿಗೆ ಬಂದಿವೆ. ಈ ಕಲೆಯಲ್ಲೇ ರಾಜ್ಯದ ಮಟ್ಟಿಗೆ, ರಾಷ್ಟ್ರ ಮಟ್ಟಿಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಹೆಸರು ಮಾಡಿರೋ ಅಂತ ಅದೆಷ್ಟೋ ಜನಗಳು ನಮಗೆ ಸಿಗ್ತಾರೆ. ಇವತ್ತು ಕೂಡ ರಾಮಣ್ಣ ಅವರ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ರಾಮಣ್ಣ ಅವರೇ, ನಿಮಗೆ ಇನ್ನೂ ಹೆಚ್ಚಿನ ಗೌರವ ನಿಮಗೆ ಸಿಗಲಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ನಮಸ್ಕಾರ, ನಮಸ್ಕಾರ ನಿಮ್ಮೆಲ್ಲ.
ಆ, ಈ ಒಂದು ಜಾನಪದ ಪದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.